ಮಾಡಿದ್ಲಿ ಈಗ.
ನೀರು
ಬಾಯ್ ಬೇಡ.
ಹದಿನೈದು ದಿನಕ್ಕೆ ಒಂದೊಂದು, ಯಪ್ಪ ದೇವ್ರೆ, ವಾರದಲ್ಲಿ ಎರಡು ದಿನನಾದರೂ ಕೊಡಬೇಕು.
Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಶ್ರೇಯುನ ಬಿಟ್ಟು ಬಂದ ಮೇಲೆ ಏನಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಂದ ಮೇಲೆ ನಾನು ಬರಬೇಕಿದ್ರೆ ಏನು ವ್ಲಾಗ್ನ ಮಾಡಲೇ ಇಲ್ಲ, ಯಾಕಂದರೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ನಿನ್ನೆ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಗೊತ್ತಲ್ವ ಮಕ್ಕಳನ್ನ ಬಿಟ್ಟು ಬರಬೇಕಿದ್ರೆ ಎಷ್ಟು ಬೇಜಾರು ಆಗ್ತಾ ಇರುತ್ತೆ ಅಂತ. ಬಂದಮೇಲೂ ಅಷ್ಟೇ, ರಾತ್ರಿ ಎಲ್ಲ ಏನು ಮಾಡ್ತಾನೋ ಏನೋ ಒಂಥರ ಅಲ್ಲಿದೇ ಗುಂಗು ಥರ ಅನ್ನಿಸ್ತಾ ಇತ್ತು. ನಮಗೆ ಒಂದು ಬೇಜಾರು ಏನಂದರೆ, ಹೋದ ತಕ್ಷಣ ಒಂದು ವಾರಕ್ಕೆ ಒಂದು ಸಲ ಇಲ್ಲ ವಾರಕ್ಕೆ ಎರಡು ಸಲನಾದರೂ ಫೋನ್ ಕೊಟ್ಟರೆ ನಮಗೂ ಒಂಥರ ಖುಷಿ ಅನ್ನಿಸ್ತಿತ್ತು.
ಭುವನ್ ಗೊತ್ತಲ್ಲ ಶ್ರೇಯು, ನೋಡಿದ್ಯಲ್ಲ ಭುವನ್ ಅವ್ರ ಅಪ್ಪ ಹೇಳಿದ್ರಲ್ಲ, ನೈನ್ತ್ ಅವನು.
ಅವರು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಫೋನ್ ಕೊಡ್ತೀವಿ ಅಂತ ಹೇಳಿದ್ರು, ಯಾಕಂದರೆ ಮಕ್ಕಳಲ್ಲಿ ಹೊಂದ್ಕೋಬೇಕು ಅಂತ. ಅದೊಂದು ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ನಮಗಲ್ಲಿ ವಿಷಯ ಏನೂ ಗೊತ್ತಾಗೋದಿಲ್ಲಲ್ಲ. ಹಾಗಾಗಿ ಆನಂತರ ನಾವು ನೆಕ್ಸ್ಟ್ ಡೇ ಫೋನ್ ಮಾಡಿದ್ವಿ. ಆವಾಗ ಮೆಂಟರ್ ಫೋನ್ ಮಾಡಿ, ಇಲ್ಲ ಆರಾಮಿದ್ದಾರೆ, ಕೆಲವೊಂದು ಮಕ್ಕಳೆಲ್ಲ ಅಳ್ತಿದ್ದಾರೆ ಅಂತ ಹೇಳಿದ್ರು. ಏಯ್ತು ನೈನ್ತು ಟೆಂತರು ಅವರೆಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಟೆಂತವರು ಏನಂದರೆ ಅಲ್ಲಿ ಲೋಕಲವರು ಕೂಡ ಎಷ್ಟೊಂದು ಜನ ಅಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದರು. ನೈನ್ತು ಏಯ್ತು ಫಿಫ್ತು ಅಲ್ಲಿಂದ ಅಡ್ಮಿಷನ್ ಶುರುವಾಗ್ತಾಯಿತ್ತು. ಆ ಫಿಫ್ತಲ್ಲಿರೋ ಮಕ್ಳು ಅವತ್ತು ಅಲ್ಲೇ ಅಳ್ತಾಯಿದ್ರು. ಅವರೊಂದು ಸ್ವಲ್ಪ ಜನ ತುಂಬ ಅಳ್ತಾ ಇದ್ರಂತೆ, ತುಂಬ ಸಣ್ಣ ಮಕ್ಕಳಲ್ವ. ಶ್ರೇಯು ಆರಾಮಿದ್ದಾನೆ ಅಂತ ಹೇಳಿದ್ಮೇಲೆ ನಮಗೊಂದು ಖುಷಿ ಆಯಿತು. ಆದರೂ ಅವನ ಬಾಯಲ್ಲಿ ಮಾತು ನಾವು ಕೇಳಿದರೆ ನಮಗಿನ್ನೂ ಖುಷಿ ಆಗ್ತಾಯಿತ್ತು. ಅವ್ನು ಮಾತಾಡಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ನಿನ್ನೆ ವ್ಲಾಗಲ್ಲಿ ಕೂಡ ಈ ವಿಡಿಯೋನ ಹಾಕಿದ್ದೆ. ಬಿಟ್ಟು ಮನೆ ಕಡೆ ಪಯಣ ಶುರುವಾಯಿತು. ಬೇಗನೆ ಮನೆಗೆ ಬಂದ್ವಿ ನಾವು, ಒಂದು ಐದೂವರೆ ಆರು ಗಂಟೆ ಒಳಗಡೆ ಮನೆಗೆ ಬಂದುಬಿಟ್ವಿ. ಯಾಕಂದರೆ ನಮಗೆ ತುಂಬ ಹತ್ತಿರ ಅಂತ ಅನ್ನಿಸ್ತಾ ಇತ್ತು, ನಂಗೆ ಕಾರ್ಕಳನೇ ದೂರ ಅನ್ನಿಸ್ತಾ ಇತ್ತು. ಆದರೆ ನಮ್ಮ ಮನೆಯವ್ರು ಹೇಳ್ತಾರೆ ಸೇಮು ಡಿಸ್ಟೆನ್ಸ್ ಅಂತ ಹೇಳ್ತಾರೆ. ನನಗೇನೋ ಇದು ತುಂಬ ಬೇಗ ಬಂದ್ವಿ ಅಂತ ಅನ್ನಿಸ್ತು. ಆಗುಂಬೆಯಲ್ಲಿ ಒಂದು ಲೋಟ ಕಾಫಿ ಕುಡಿದ್ವಿ ಅನಿಸುತ್ತೆ ಅಷ್ಟೇ, ಮತ್ತೇನೂ ಮಾಡಲಿಲ್ಲ ನಾವು. ಹಾಗೆ ಬಂದ್ವಿ. ಇಲ್ಲ ಗೋಲಿ ಬಜೆ ತಿಂದು ಒಂದು ಲೋಟ ಇಬ್ಬರು ಕಾಫಿನ ಕುಡಿದು ಅಲ್ಲಿಂದ ಬಂದ್ವಿ ನಾವು.
ಬೆಳಗ್ಗೆ ಅವರು ಪೇಪರ್ ಓದ್ತಾ ಇದ್ದರು, ನಾನು ಕೂಡ ನಿಂತ್ಕೊಂಡು ನೋಡ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ಅಂದರೆ ಏನು ತಿಂಡಿ ಮಾಡಲಿ, ಸ್ಕೂಲಿಗೆ ರೆಡಿ ಮಾಡು, ಎಷ್ಟು ಗಡಿ ಬಿಡಿ ಇರ್ತಾಯಿತ್ತು. ಇವತ್ತೇನೂ ಇಲ್ಲ, ಆರಾಮಾಗಿ ಇದ್ದೀನಿ. ಅದೇ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಬೆಂಡೆಕಾಯಿ ಇತ್ತು, ಹಾಗಾಗಿ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ನಮ್ಮನೆಯವರು ಕೇಳಿದೆ, ಹ್ಞೂ ಅಂತ ಹೇಳಿದ್ರು. ಶ್ರೇಯು ಸ್ಕೂಲಿಗೆ ಹೋಗೋದಕ್ಕೆ ಲಂಚ್ ಬಾಕ್ಸಿಗಾದರೆ ನಾನು ಮತ್ತೆ ದಾಲ್ ಮಾಡಬೇಕಿತ್ತು, ಅವನು ಬೆಂಡೆಕಾಯಿ ಪಲ್ಯ ತಿನ್ನಲ್ಲ, ಅದೆಲ್ಲ ಇತ್ತಲ್ವ. ನಿಜ ಹೇಳ್ತೀನಿ, ಅಡುಗೆ ಮಾಡಬೇಕಿದ್ರೆ ಬೇಜಾರು ಥರ ಅನಿಸುತ್ತೆ ಇವಾಗ. ನಮ್ಮನೆಯವರು ಊರಿಗೆ ಹೊರಟರು. ನಾವು ಶ್ರೇಯುನ ಬಿಟ್ಟು ಬಂದಾಗ ಮಳೆ ಇರಲಿಲ್ಲ. ಗಿಡಗಳಿಗೆ ನಾನು ನೆನ್ನೆನೂ ಕೂಡ ನೀರು ಬಿಟ್ಟಿರಲಿಲ್ಲ ಅಲ್ಲಿಗೆ ಹೋಗೋದ್ರಿಂದ. ಹಾಗಾಗಿ ಇವತ್ತು ಫಸ್ಟು ಗೆಳ ಗಿಡಗಳಿಗೆಲ್ಲ ನೀರು ಬಿಟ್ಟೇ ಒಳಗೆ ಹೋಗೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಟೊಮೆಟೊ ಗಿಡ ಎಲ್ಲ ಒಣಗೋದಕ್ಕಾಗ್ಬಿಟ್ಟಿತ್ತು, ಅದೆಲ್ಲ ಕವರಲ್ಲಿ ನೆಟ್ಟಿರೋದ್ರಿಂದ ಅದಕ್ಕೆ ನೀರು ಜಾಸ್ತಿ ಬೇಕಾಗುತ್ತೆ. ದಿನ ಎರಡು ಸಲ ಹಾಕಬೇಕಾಗುತ್ತೆ. ಹಾಗಾಗಿ ಟೊಮೆಟೊ ಗಿಡಕ್ಕೆ ಫಸ್ಟು ನೀರು ಹಾಕಿ ಒಳಗೆ ಹೋಗೋಣ ಅಂತ ಅಂದ್ಕೊಂಡು ನೀರು ಹಾಕ್ತಾಯಿದ್ದೀನಿ. ನಾನು ಬೆಳಗ್ಗೆ ಎದ್ದಳು ನೀರೇ ಕುಡ್ದಿರಲಿಲ್ಲ. ಇವಾಗ ನೆನಪಾಯಿತು ನನಗೆ. ಕಸ ಹೊಡೆದೆ, ಹಾಗೆ ನೀರು ಬಿಟ್ಟೆ, ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ. ಅವ್ರು ಪೇಪರ್ ಓದ್ತಾಯಿದ್ರು, ಅವ್ರ ಜೊತೆ ನಾನು ಒಂಚೂರು ಹಾಗೆ ಪೇಪರ್ನ ಕಣ್ಣಾಡಿಸಿ ಇವಾಗ ನೀರು ಕುಡಿಯೋಣ ಅಂತ ನೀರು ಕುಡಿತಾ ಇದ್ದೀನಿ.
ಇವತ್ತು ಬೆಳಗ್ಗೆಯಿಂದ ಒಂಥರ ಏನು ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾ ಇತ್ತು. ತುಂಬ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಎಲ್ಲದನ್ನು ನೋಡಬೇಕಾಗುತ್ತೆ. ಆದರೆ ನಾವು ಇಷ್ಟು ಮುಂಚೆ ಶ್ರೇಯುನ ಬಿಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಯಾವಾಗಲೂ ಟೆಂತ್ ಆದ ನಂತರ ಬಿಡೋ ಒಂದು ಐಡಿಯಾದಲ್ಲಿ ಇದ್ವಿ. ಸ್ಕೂಲ್ಗಳದ್ದೇ ಪ್ರಾಬ್ಲಮ್ ಆಗಿರೋದ್ರಿಂದ ಇಷ್ಟು ಬೇಗ ಬಿಡಬೇಕಾಗಿ ಬಂತು. ನಾನು ಅದೇ ಅಂದ್ಕೊತಿದ್ದೆ, ಕೆಲವೊಂದು ಮಕ್ಕಳನ್ನೆಲ್ಲ ನೈನ್ತಿಗೆ ತಗೊಬಂದು ಬಿಡ್ತಾಯಿದ್ರು. ನಾನು ಅದೇ ನಮ್ಮ ಮನೆಯವ್ರ ಹತ್ರ ಅಂತ ಇದ್ದೆ, ನಾವು ಒಂದು ವರ್ಷ ಇಟ್ಕೋಬೋದಾಗಿತ್ತೇನಲ್ವಾ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಬೆಂಡೆಕಾಯಿ ತಂದು ಕೂಡ ತುಂಬ ದಿನ ಆಗಿತ್ತು. ಚಿನ್ನಿ ಬಂದಾಗ ತಂದಿದ್ದು, ಆದರೆ ನಂಗೆ ಚಿನ್ನಿ ಬಂದಾಗ ಏನೂ ಮಾಡೋಕ್ಕಾಗಲೇ ಇಲ್ಲ. ಅವಳಿಗೆ ಬೆಂಡೆಕಾಯಿ ಬಜ್ಜಿ ಅಂದರೆ ಇಷ್ಟ ಅಲ್ಲ, ಹಾಗಾಗಿ ಆವಾಗ ತುಂಬ ಜನ ಇದ್ರಲ್ವ, ಒಂದು ಎರಡು ಥರ ಮೂರು ಥರ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಮಾಡ್ಕೊಡೋಕ್ಕಾಗಲೇ ಇಲ್ಲ. ತಂದಿದ್ದೇನೋ ನಿಜ, ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಅದೇ ಬೆಂಡೆಕಾಯಿನ ಹಾಕಿ ಪಲ್ಯ ಮಾಡೋಣ ಅಂತ ಇದ್ದೀನಿ. ಇದ್ರ ಇದ್ರ ಜೊತೆ ಹೆಸರು ಬೇಳೆ ಹಾಕಿ ಮಾಡಿದರೆ ಕೂಡ ಚೆನ್ನಾಗಿರುತ್ತೆ. ನನಗೆ ಈ ರೊಟ್ಟಿಗೆ ಈ ಥರ ಪಲ್ಯ ಅಮ್ಮನ ಹತ್ರ ನಾನು ಒಂದು ಸಲ ಮಾಡಿಸ್ಕೊಂಡು ತಿಂದಿದ್ದೆ. ಇವತ್ತು ಅದೇ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಏನಂದರೆ ಹಿಂದಿನ ದಿನ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ನಿನ್ನೆ ಏನು ಮಾಡೋಕ್ಕೆ ಬೇಡ ಥರ ಅನ್ನಿಸ್ತು. ನಾವು ಯಾವಾಗಲೂ ಬಂದರೆ ಸಂಜೆ ಟೈಮು ತೀರ್ಥಹಳ್ಳಿ ನಿಲ್ಲಿಸಿ ದೋಸೆ ತಿಂದು ಕಾಫಿ ಕುಡಿದು ಬರ್ತಾಯಿದ್ವಿ. ನಮ್ಮನೆಯವ್ರು ಕೇಳಿದ್ರು, ದೋಸೆ ತಿಂತೀಯಾ ಅಂತ. ನಂಗೆ ಬೇಡ ಅಂತ ಅಂದೆ. ಬಂದೋಳ್ರ ಬಿಸಿ ಬಿಸಿ ರಾಗಿ ಗಂಜಿ ಮಾಡಿಕೊಂಡು ಅನ್ನ ಮಾಡಿ, ನಮ್ಮನೇಲಿ ಒಂದು ಚೂರೇ ಚೂರು ಮೊಸರು ಅನ್ನ ಊಟ ಮಾಡಿದ್ರು. ನಾನು ಎಂಥದ್ದು ಊಟ ಮಾಡಲಿಲ್ಲ. ನಂಗೆ ಮಧ್ಯಾಹ್ನ ಊಟ ಕೂಡ ಅಲ್ಲೇ ಹೆಚ್ಚಾದಂಗೆ ಅಂತ ಅನಿಸಿತ್ತು. ಮತ್ತು ಅಲ್ಲಿ ಕಾಫಿ ಕುಡ್ದಿದ್ವಲ್ಲ, ಗೋಲಿ ಬಜೆ ಕೂಡ ತಿಂದಿದ್ವಲ್ಲ, ಗೋಲಿ ಬಜೆ ತುಂಬಾ ಚೆನ್ನಾಗಿತ್ತು. ಎರಡೆರಡು ಬಂದಿತ್ತು ಅಷ್ಟೇ, ನಾಲ್ಕು ಐದು ಏನೋ ಇತ್ತು ಅಷ್ಟೇ ಗೋಲಿ ಬಜೆ. ಚೆನ್ನಾಗಿತ್ತು. ಆದರೆ ಅದು ತಿಂದಿದ್ದೇ ಒಂಥರ ಅನ್ನಿಸ್ತು ನಂಗೆ. ಸಂಜೆ ಏನಾದರೂ ಚೂರು ತಿಂದ್ರೂ ಹೊಟ್ಟೆ ತುಂಬ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸಂಜೆ ಏನೂ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ನಾನು ಕಾಫಿ ಟೀ ಏನೂ ಕುಡಿಯೋಲ್ಲ. ನಾನು ಬೆಳಗ್ಗೆ ಏನು ಒಂದು ಲೋಟ ಟೀ ಕುಡಿತೀನೋ, ಇನ್ನು ನೆಕ್ಸ್ಟ್ ಡೇನೇ ನಾನು ಟೀ ಕುಡಿಯೋದು. ಯಾವಾಗಾದರೂ ಒಂದೊಂದಿನ ನಾನು ಎಡಿಟಿಂಗ್ ಮಾಡ್ತಾ ಇರ್ತೀನಿ, ನಮ್ಮ ಮನೆಯವ್ರ ಮನೇಲಿದ್ದಾಗ ಅವ್ರಿಗೆ ಕಾಫಿ ಕುಡಿಬೇಕು ಅಂತ ಅನ್ಸಿದ್ರೆ ಮಾಡಿ ಕೊಡ್ತಾರೆ. ಇಲ್ಲ ಅಂದರೆ ನಾನು ತುಂಬಾ ಕಮ್ಮಿ. ನೀವು ಅನ್ಬೋದು ನಾನು ಟೀ ಕುಡ್ದಾಗೆಲ್ಲ ಓ ಇವರೇನು ಇಷ್ಟು ಟೀ ಕುಡಿತಾರೆ ಅಂತ. ನಾನು ಟೀ ಕುಡಿಯೋದು ಒಂದೇ ಟೈಮು. ತುಂಬ ಜನ ಹೇಳಿದ್ರು ಕುಡಿಬೇಡಿ ತುಂಬ ಅಂತ ಹೇಳಿ. ಹಾಗಾಗಿನೇ ನಾನು ಇಲ್ಲಾಂದರೆ ಸಂಜೆ ಕೂಡ ಒಂದು ಲೋಟ ಟೀ ಕುಡಿತಾ ಇದ್ದೆ. ಬಿಟ್ಟು ತುಂಬ ವರ್ಷಗಳೇ ಆಗೋಯ್ತು. ನಾನೀಗ ಹತ್ತತ್ರ ಎರಡು ವರ್ಷನೇ ಆಗೋಯ್ತು. ಇನ್ನೇನು ಊರಿಗೆ ಹೋದಾಗ ಮಾತ್ರ ಏನಾದರೂ ಅಮ್ಮ ಮಾಡಿಕೊಡ್ತಾರಲ್ಲ, ಮತ್ತು ಅದು ಹಾಲು ಕೂಡ ತುಂಬ ಚೆನ್ನಾಗಿರುತ್ತಲ್ಲ. ಆಮೇಲೆ ಯಾರಾದರೂ ಕೆಲಸದವ್ರು ಬಂದಾಗ ಅಲ್ಲಿ ಒಂದು ಸ್ವಲ್ಪ ದಾರಿ ತಪ್ತೀನಿ. ಈಗ ಬೆಂಡೆಕಾಯಿ ಹೆಚ್ಚುತ್ತಾ ಇದ್ದೀನಿ. ಬೆಂಡೆಕಾಯಿ ಚೆನ್ನಾಗಿತ್ತು, ಕೆಲವೊಂದೆಲ್ಲ ಹಾಳಾದಂಗೆ ಆಗಿತ್ತು. ಶ್ರೇಯು ಇದ್ದಿದ್ರೆ ಇವತ್ತು ಎರಡೆರಡು ಥರ ಮಾಡಬೇಕಾಗಿತ್ತು, ಅವನಿಗೆ ದಾಲ್ ಏನಾದರೂ ಮಾಡಬೇಕಾಗಿತ್ತು.
ಇನ್ನೊಂದು ಸ್ವಲ್ಪ ವ್ಲಾಗ್ಗಳಲ್ಲಿ ಬರೀ ನನ್ನ ಮಗನ ಸುದ್ದಿನೇ ಹೇಳ್ತಿರ್ತೀನಿ ಏನೋ ಗೊತ್ತಿಲ್ಲ, ಎಷ್ಟು ಜನರಿಗೆ ಬೇಜಾರಾಗುತ್ತೋ ನನ್ನ ವೀಡಿಯೋ ನೋಡೋಕ್ಕೆ ಗೊತ್ತಿಲ್ಲ.
ನನಗೂ ಈಗ ನಮಗೇನಂದರೆ ಹಾಸ್ಟೆಲ್ದು ಏನು ಐಡಿಯಾನೇ ಇಲ್ಲ. ನಮಗೆ ಹೋದಾಗ ಯಾವಾಗಲೂ ಅವರು ಮೆಂಟರು ಮತ್ತು ವಾರ್ಡನ್ ಯಾರೂ ಸಿಕ್ಕಿರಲಿಲ್ಲ. ಹಾಗಾಗಿ ನಮಗೇನು ಐಡಿಯಾನೇ ಇಲ್ಲ. ವಾರ್ಡನ್ ನಂಬರ್ ಕೂಡ ನಮ್ಮ ಹತ್ರ ಇರಲಿಲ್ಲ. ಅಲ್ಲಿ ಹೋದಾಗ ಆಮೇಲೆ ಅವ್ರು ಇಸ್ಕೊಂಡ್ವಿ. ತುಂಬ ತುಂಬ ಜನ ವಾರ್ಡನ್ ಹತ್ರ ಎಲ್ಲ ಫೋನ್ ಮಾಡಿ ಅವರೆಲ್ಲರ ಹತ್ರ ಕಾಂಟ್ಯಾಕ್ಟ್ ಮಾಡಿದರು. ನಮಗೆ ಅದ್ರದ್ದೇನು ಐಡಿಯಾನೇ ಇರಲಿಲ್ಲ. ನಮ್ಮನೆಯವ್ರು ಫೋನ್ ಮಾಡಿದ್ರು, ಟೀ ಕುಡ್ದ್ಯಾ ಅಂತ. ಯಾಕಂದರೆ ನಾನು ಐದೂವರೆ ಐದು ಕಾಲಾಗಿತ್ತು ಎದ್ದಾಗ. ಅದು ಅವಾಗ ಎದ್ದು ಎದ್ದು ಒಂಥರ ಅಭ್ಯಾಸ ಆಗಿಬಿಟ್ಟಿದೆಯಲ್ಲ, ಅದು ಹಾಗೆ ಎದ್ದೆ. ಆದರೆ ಎದ್ದು ಬರಲಿಲ್ಲ ನಾನು, ಆರು ಗಂಟೆಗೆ ಎದ್ದು ಬಂದೆ. ಆದರೆ ಎಚ್ಚರ ಅಂತೂ ಆಯಿತು, ಮೊಬೈಲ್ ನೋಡ್ತಾ ಇದ್ದೆ. ಆಮೇಲೆ ಶ್ರೇಯವ್ರಿಗೆ ವರ್ಷದಲ್ಲಿ ನಾಲ್ಕು ಸಲ ಮಾತ್ರ ಬಿಡೋದಂತೆ ಸ್ಕೂಲ್ ಕಳಿಸೋದಂತೆ. ನಾವೇನು ಅಂದ್ಕೊಂಡ್ವಿ, ತಿಂಗಳಿಗಿಲ್ಲ ಎರಡು ತಿಂಗ್ಳಿಗೆ ಒಂದು ಔಟಿಂಗ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ನನ್ನ ಮಗಳಿಗೆಲ್ಲ ಔಟಿಂಗ್ ಇರ್ತಾಯಿತ್ತು ಆವಾಗ. ಆದರೆ ಅವಳದು ಕರೋನಾ ಟೈಮ್ ಆಗಿರೋದ್ರಿಂದ ಅವಳಿಗೆ ಔಟಿಂಗ್ ಇರಲಿಲ್ಲ. ಇವಾಗೆಲ್ಲ ಜ್ಞಾನಸುಧದಲ್ಲಿ ಔಟಿಂಗ್ ಇದೆ, ಟೂ ಮಂತ್ಸ್ ಇಲ್ಲ ಒನ್ ಮಂತು ಹಾಗೆ ಒಂದಿನ ಬಿಡ್ತಾರೆ. ಶನಿವಾರ ಬಿಟ್ಟು ಭಾನುವಾರ ಸಂಜೆ ತಂದು ಬಿಡೋ ಥರ. ನಾವು ಸಣ್ಣ ಮಕ್ಕಳಲ್ಲ, ತಿಂಗ್ಳಿಗೆ ಒಂದು ಔಟಿಂಗ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಔಟಿಂಗ್ ಇಲ್ಲ, ಏನೂ ಇಲ್ಲ ಅಂತೆ. ವರ್ಷದಲ್ಲಿ ನಾಲ್ಕು ಸಲ ಮಾತ್ರ ಮಕ್ಕಳನ್ನ ನೋಡೋಕೆ ಬಿಡೋದಂತೆ. ಒಂದು ಗಣಪತಿ ಹಬ್ಬಕ್ಕೊಂದು ಸಲ, ಆಮೇಲೆ ಅಕ್ಟೋಬರಿಗೆ, ಆಮೇಲೆ ದೀಪಾವಳಿಗೆ, ಆ ನಂತರ ಎಕ್ಸಾಮ್ ಎಲ್ಲ ಮುಗಿದ ನಂತರ ಬಿಡೋದಂತೆ. ನಿಜ ಹೇಳ್ತೀನಿ, ಅವ್ರು ಹಂಗೆ ಹೇಳಿದ್ದು ನೋಡಿ ನಂಗೆ ಹುಚ್ಚು ಹಿಡ್ದಂಗೆ ಆಗ್ಬಿಡ್ತು, ಇದೇನಪ್ಪ ಇದು ಅಂತ ಹೇಳಿ. ಆದರೆ ಒಂದು ಸಮಾಧಾನ ಏನಪ್ಪ ಅಂದರೆ, ಅವ್ರು ಹೇಳಿದ್ರು, ನೀವು ಯಾವಾಗ ಬಂದರೂ ನೋಡೋಕೆ ಬಿಡ್ತೀವಿ ಮಕ್ಕಳನ್ನ, ಆದರೆ ಹೊರಗಡೆ ಕರ್ಕೊಂಡು ಹೋಗೋ ಹಾಗಿಲ್ಲ, ಕಾಲೇಜ್ ಸ್ಕೂಲು ಕ್ಯಾಂಪಸ್ಸಿಂದ ಹೊರಗಡೆ ಕರ್ಕೊಂಡು ಹೋಗೋಗಿಲ್ಲ, ಇಲ್ಲೇ ಒಂದು ಹತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ಮಕ್ಕಳನ್ನ ನೋಡಿಬಿಟ್ಟು ಹೋಗಬೇಕು ಅಷ್ಟೇ. ಮತ್ತೇನು ಸ್ನ್ಯಾಕ್ಸ್ ಗೀಕ್ಸ್ ಎಲ್ಲ ತಂದರೆ ನಾವು ಅದನ್ನು ಕೂಡ ಅಲೋ ಮಾಡೋದಿಲ್ಲ ಅಂತ ಹೇಳಿದ್ರು. ಅದೆಲ್ಲ ಪರವಾಗಿಲ್ಲ, ಆದರೆ ನನಗೆ ಒಂದಿನ ಶನಿವಾರ ಬಿಟ್ಟು ಭಾನುವಾರ ಸಂಜೆ ಕರ್ಕೊಂಡು ಬನ್ನಿ ಅಂದಿದ್ರೆ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಗೊತ್ತಿಲ್ಲ, ನೋಡೋಣ, ಇನ್ನೇನಾದರೂ ಚೇಂಜ್ ಮಾಡ್ತಾರೋ ಅಥವಾ ನಾವೆಲ್ಲ ಪೇರೆಂಟ್ಸ್ ಎಲ್ಲ ಸೇರಿ ಮಾತಾಡೋಣ ಅಂತ ಕೂಡ ಅಂದ್ಕೊಂಡ್ವಿ. ಯಾಕಂದರೆ ಅಷ್ಟಷ್ಟು ದಿನ ಮಕ್ಳನ್ನ ಬಿಟ್ಟಿರೋಕೆ ನಮಗೂ ಕಷ್ಟ ಆಗುತ್ತೆ. ಆಮೇಲೆ ಹೇಳಿದ್ರು, ನೀವು ತಂದೆ ತಾಯಿ ಬಂದು ನೋಡ್ಕೊಂಡು ಹೋಗಿ, ಅದೇ ನಿಮ್ಮ ಸಂಬಂಧಿಕರು ಯಾರಾದರೂ ಅಲ್ಲಿ ಬಂದಿದ್ದಾರೆ, ಧರ್ಮಸ್ಥಳ ಹೋಗಿದ್ದಾರೆ, ಇಲ್ಲ ಏನೋ ಟೂರ್ ಹೋಗಿದ್ದಾರೆ, ಬರ್ ನಮ್ಮವರು ಬರ್ತಾರೆ, ನನ್ನ ಮಗನ ಒಂಚೂರು ತೋರಿಸಿ, ಆ ಥರ ಎಲ್ಲ ಖಂಡಿತ ಯಾರನ್ನೂ ಕಳಿಸ್ಬೇಡಿ, ಯಾಕಂದರೆ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಅದರಲ್ಲಿ ತಪ್ಪಿಲ್ಲ, ನಾನು ಅದು ಒಳ್ಳೆಯದೇ. ಆದರೆ ನಮಗೆ ತಿಂಗಳು ಇಲ್ಲ ಎರಡು ತಿಂಗ್ಳಿಗೆ ಒಂದು ಔಟಿಂಗ್ ಇರಬೇಕಿತ್ತು ಅಂತ ಒಂಥರ ಅನ್ನಿಸ್ತು. ಹಾಗೆಯೇ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಸಿಂಬಂಗೆ ಅನ್ನ ಇರಲಿಲ್ಲ, ಹಾಗಾಗಿ ಅವನಿಗೂ ಕೂಡ ಈಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಗೆ ಜೀರಿಗೆ, ಈರುಳ್ಳಿ ಹಾಗೆ ಟೊಮೆಟೊ ಹಾಕಿ ಕರಿಬೇವು ಹಾಕಿ ಫ್ರೈ ಮಾಡಿದೆ. ಆನಂತರ ಬೆಂಡೆಕಾಯಿನ ಹಾಕಿದೆ. ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ಬೆಂಡೆಕಾಯಿ ಹಾಕಬೇಕು. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಚೂರು ಅರ್ಶಿನದ ಪುಡಿ ಹಾಗೆಯೇ ಚೂರೇ ಚೂರು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಹುಳಿ ಬೇಕಿದ್ದರೆ ನೀವು ನಿಂಬೆಹಣ್ಣನ್ನು ಹಾಕ್ಬೋದು. ನಾನು ಟೊಮೆಟೊ ಹಾಕಿರೋದ್ರಿಂದ ನಿಂಬೆಹಣ್ಣೇನು ಹಾಕಲಿಲ್ಲ.
ಆಮೇಲೆ ಸ್ವಲ್ಪ ಜಾಸ್ತಿ ಕೊತ್ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಬೋದು. ನನಗೆಲ್ಲ ಪಲ್ಯಗಳಿಗೂ ಎಲ್ಲದಕ್ಕೂ ಕೊತ್ತಂಬರಿ ಸೊಪ್ಪು ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಕೆಲವೊಂದಕ್ಕೆ ಹಾಕೋದಿಲ್ಲ. ಇದೊಂಚೂರು ಚೆನ್ನಾಗಿ ಬೇಯಬೇಕು, ಲೋಳೆ ಅಂಶ ಹೋಗಬೇಕು. ನಮ್ಮನೆಯವ್ರು ಟೀ ಕುಡಿ ಅಂದಮೇಲೆ ನನಗೂ ಟೀ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈಗ ಟೀ ಮಾಡ್ಕೊತಾ ಇದ್ದೀನಿ. ಇಲ್ಲ ತುಂಬ ತಲೆ ಕೆಟ್ಟಂಗಾಗಿರುತ್ತಲ್ವ, ಆವಾಗ ಒಂದೊಂದು ಸಲ ಬೆಳಗ್ಗೆ ಬೇಗ ಟೀ ಮಾಡ್ಕೊಂಬಿಡ್ತೀನಿ. ಒಂದೊಂದು ದಿನ ಟೈಮೇ ಇರೋದಿಲ್ಲ. ಅವಾಗೆಲ್ಲ ಶ್ರೇಯು ಸ್ಕೂಲಿಗೆಲ್ಲ ಹೋಗಬೇಕಿದ್ರೆ ಟೈಮೇ ಆಗ್ತಿರ್ಲಿಲ್ಲ. ಎಂಟೂವರೆ ಎಂಟು ಮುಕ್ಕಾಲಿಗೆ ಒಂದೊಂದು ಸಲ ಶ್ರೇಯು ಒಂದು ಐದು ನಿಮಿಷ ಟೀ ಕುಡ್ಕೊತೀನೋ ಅಂತೇಳಿ ಅವನ ಹತ್ರ ಕೇಳ್ಕೊಂಡು ಟೀ ಕುಡಿತಾ ಇದ್ದೆ. ಇಲ್ಲಾಂದ್ರೆ ಅವ್ನು ತಿಂಡಿಗೆ ಬರ್ತಾ ಇದ್ದ. ಇಷ್ಟೊತ್ತಿಗೆ ಒಂದು ಎರಡು ಮೂರು ಸಲ ಬರ್ತಾಯಿದ್ದೆ, ಇವತ್ತೇನು ತಿಂಡಿ ಮಾಡಿದ್ದೀಯಾ ಮಮ್ಮಿ ಅಂತ ಹೇಳಿ. ಅದೇನೋ ಒಂಥರ ಮಕ್ಕಳು ಕೈ ಕಾಲಲ್ಲಿ ಓಡಾಡ್ತಾ ಇದ್ದರೆ ಒಂದು ಚಂದ ಅನಿಸುತ್ತೆ. ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ನಾವಿಬ್ಬರೂ ಅಷ್ಟೇ. ಈ ಕಡೆ ಬೆಂಡೆಕಾಯಿ ಪಲ್ಯ ಕೂಡ ಆಯಿತು. ಇವಾಗ ಕುತ್ಕೊಂಡು ನೆಮ್ಮದಿಲಿ ಒಂದು ಲೋಟ ಟೀ ಕುಡಿತೀನಿ. ಚಿನ್ನಿ ಫೋನ್ ಕೂಡ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇವತ್ತು ಯಾಕೋ ಅವಳು ಫೋನ್ ಮಾಡಿಲ್ಲ. ನಿನ್ನೆ ಒಂದು ಇಪ್ಪತ್ತರಿಂದ ಮೂವತ್ತು ಸಲ ಫೋನ್ ಮಾಡಿದ್ಲು. ಕೊನೆಗೆ ಆ ಶ್ರೇಯುನ ಹತ್ರ ಕೂಡ ಮಾತಾಡೋಕ್ಕೆ ಸಿಕ್ತು ಅವಳಿಗೆ. ಕ್ಲಾಸ್ ಬಿಟ್ಟಿದ್ರಂತೆ. ನಾವು ಶ್ರೇಯುನ ಬಿಟ್ಟಾಗೂ ನಾಲ್ಕೂವರೆ ಆಗಿತ್ತೋ ಏನೋ, ನಂಗೆ ಟೈಮೆಲ್ಲ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಇವತ್ತು ವಿಡಿಯೋ ಎಡಿಟ್ ಮಾಡ್ತಾ ಇರೋದು ನಾನು ಒಂದು ಐದಾರು ದಿನ ಆದ ನಂತರ, ಅದರಿಂದ ಏನೇನಾಯಿತು ಏನು ಎತ್ತ ಅನ್ನೋದು ಒಂಥರ ಮರ್ತಂಗೆ ಆಗಿಬಿಟ್ಟಿದೆ.
ಬೆಂಡೆಕಾಯಿ ಪಲ್ಯ ಕೂಡ ಆಯಿತು, ಚೆನ್ನಾಗಿ ಬೆಂದಿತ್ತು. ಕೊನೆಗೆ ನಾನು ಕಾಯಿ ತುರಿ ಹಾಕಿ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಕಾಯಿ ತುರಿ ಹಾಕಿದ್ಮೇಲೆ ಬೇಯಿಸಬಾರ್ದು. ನಂಗೆ ಯಾಕೋ ಇನ್ನೊಂಚೂರು ಸಾಂಬಾರು ಪುಡಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಸ್ವಲ್ಪ ಮೇಲೆ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಕೊಂಡು ಈ ಪಲ್ಯನ ಅಕ್ಕಿ ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ತಿನ್ಬೋದು, ಚಪಾತಿಗೂ ಚೆನ್ನಾಗಾಗುತ್ತೆ. ಆದರೆ ನಮ್ಮನೇಲಿ ಸ್ವಲ್ಪ ಒಣ ಒಣ ಅಂತ ಅಂತಾರೆ, ಆದರೂ ಪರವಾಗಿಲ್ಲ ಇವತ್ತು ಮಾಡಿದ್ದೀನಿ. ಹಾಗೆಯೇ ಚಪಾತಿ ಕೂಡ ಲೇಟಾಗಿತ್ತು, ಯಾಕಂದರೆ ನಾನು ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾ ಕೂತ್ಕೊಂಡೆ, ಅಲ್ಲೇ ಟೈಮ್ ಕೂಡ ಆಗಿ ಹೋಯಿತು. ಈಗ ಚಪಾತಿನ ಉದ್ದಿ ಇಡ್ತೀನಿ, ಅವ್ರು ಬಂದ ನಂತರ ಬೇಯಿಸೋಣ ಅಂತ ಹೇಳಿ.
ಪಾಪ ಪಾಪ ಅಲ್ಲಿ ಸುತ್ತ ಫೋನ್ ಮಾಡೋಣ ಅಂದ್ರೆ ಫ್ರೀ ಅಂದು ಮಾಡೆ ಅಂತ ಮಾಡಲಿಲ್ಲ. ಅವ್ರಿಗೆ ಎಷ್ಟೊತ್ತಿಗೆ ಕ್ಲಾಸ್ ಏನೋ ಗೊತ್ತಿರಲ್ಲ ನಮಗೂ. ಈಗ ಅವ್ರ ಅಮ್ಮನ ಹತ್ರನೇ ಹೇಳಿದಂತೆ.
ತಿಂಡಿ ಆಯಿತು. ನೋಡ್ಬೋದು, ಬೆಂಡೆಕಾಯಿ ಪಲ್ಯ ತುಂಬಾ ಚೆನ್ನಾಗಾಗಿತ್ತು. ಇದಕ್ಕೆ ನೀವು ಹೆಸರು ಬೇಳೆ ಇಲ್ಲ ಹೆಸರು ಕಾಳು ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ. ಒಂದು ಚಪಾತಿ ಉಳೀತು, ಹಿಟ್ಟು ಕೂಡ ಹಾಗೆ ಉಳೀತು. ಸಂಜೆ ಮತ್ತೆ ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡ್ಬೋದು, ಚೆನ್ನಾಗಿ ಮಳೆ ಬರ್ತಾ ಇತ್ತು. ನಾನು ಗಿಡಗಳಿಗೆಲ್ಲ ನೀರು ಬಿಟ್ಟೆ, ಆದರೆ ಮಳೆ ಬರ್ತಾ ಇತ್ತು. ಆದರೆ ಏನು ಚೆನ್ನಾಗಿ ಬರಲಿಲ್ಲ, ಸುಮಾರಿಗೆ ಬಂತು ಅಷ್ಟೇ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾ ಇದ್ದೀನಿ. ಏನಂದರೆ ಸೊಪ್ಪಿನ ಸಾರು ಮಾಡಿಬಿಡೋಣ, ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊಪ್ಪನ್ನ ಹೆಚ್ಚುತ್ತಾ ಇದ್ದೀನಿ. ಈ ಸೊಪ್ಪು ತಂದಿಟ್ಟು ಕೂಡ ಸುಮಾರು ದಿನ ಆಗಿತ್ತು. ಇವತ್ತು ಅದನ್ನು ಖಾಲಿ ಮಾಡೋಣ ಅಂತ, ತರಕಾರಿಗಳೆಲ್ಲ ಹಳೇದೆಲ್ಲ ಇವತ್ತು ಖಾಲಿ ಮಾಡೋಣ ಅಂತ. ಶ್ರೇಯು ಇದ್ದರೆ ಇದನ್ನು ಊಟ ಮಾಡ್ತಿರ್ಲಿಲ್ಲ, ಹಾಗಾಗಿ ಅವನಿಗೆ ಮತ್ತೆ ಮಧ್ಯಾಹ್ನ ಏನಾದರೂ ಬೇರೆ ಮಾಡಬೇಕಾಗಿತ್ತು. ಇಷ್ಟೊತ್ತಿಗೆ ಸ್ಕೂಲ್ ಇರ್ತಿತ್ತು ಅವನಿಗೆ. ಎಲ್ಲಿ ಹೋದ್ರೂ ಬಂದು ಬಂದು ಅವನ ಸುತ್ತನೇ ಸುತ್ತರಿತಿರುತ್ತೆ. ಚಿನ್ನಿ ಈಗ ಬಿಟ್ಟು ಮೂರು ವರ್ಷ ಆಗಿರೋದ್ರಿಂದ ನಂಗೆ ಅವಳದ್ದು ಅಷ್ಟು ನೆನಪು ಆಗೋದಿಲ್ಲ ಇವಾಗ. ಒಂದೊಂಥರ ಹೊಂದ್ಕೊಬಿಟ್ವಿ ನಾವು. ಅದೇ ಫಸ್ಟಿಗೆ ಅವಳನ್ನು ಬಿಟ್ಟಾಗೂ ಕೂಡ ಇದೇ ಥರ ಆಗ್ತಾಯಿತ್ತು ನನಗೆ. ಇವಾಗೂ ಅಷ್ಟೇ, ಎಲ್ಲಿಗೆ ಹೋದ್ರೂ ನಾನು ಮತ್ತು ನಮ್ಮನೆಯವರು ಬಂದು ಅವನ ಹತ್ರನೇ ನಿಲ್ತೀವಿ. ಬೆಳಗ್ಗೆ ನಂಗೆ ಇಷ್ಟೊತ್ತಿಗೆ ಸ್ಕೂಲಿಗೆ ಬಿಡೋದಿರ್ತಿತ್ತು. ಎಲ್ಲರೂ ಶನಿವಾರ ಆಗಿದ್ದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರ್ಕೊಂಬರೋದಿರ್ತಿತ್ತು. ಇವಾಗ ಒಂಥರ ಕೆಲಸ ಇಲ್ಲದೆ ಇರೋ ರೀತಿ ಆಗಿಬಿಟ್ಟಿದ್ದೀನಿ. ನಮ್ಮ ಮನೆಯವರು ಇದ್ರಲ್ವ, ಸ್ವಲ್ಪ ಲೇಟಾಗಿ ಹೋಗಿ ಲೇಟಾಗಿ ಹೋಗಿ ಅಂತ ಇದ್ದೆ. ಯಾಕಂದರೆ ಇವತ್ತು ಕೆಲಸದವರು ಯಾರೂ ಬಂದಿರಲಿಲ್ಲಂತೆ. ನನಗೂ ಒಬ್ಳಿಗೆ ಬೇಜಾರಾಗುತ್ತೆ ಇರ್ರಿ ಅಂತ ಇದ್ದೆ. ಹಾಗಾಗಿ ಅವರು ಕೂಡ ಇದ್ದರು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಸೊಪ್ಪು ಕೂಡ ಕಟ್ ಮಾಡಿ ಆಯಿತು, ಹಾಗೆ ಹಾಕಿ ಇಡ್ತೀನಿ. ಗ್ಯಾಸ್ ಎಲ್ಲ ಒರೆಸ್ಕೊಂಡು ಆದ ನಂತರ ಸೊಪ್ಪನ್ನ ಬೇಯಕ್ಕೆ ಇಡ್ತೀನಿ. ಇಲ್ಲ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಇಟ್ಟರೆ ಮಾಡೋಷ್ಟೊತ್ತಿಗೆ ಬಿಸಿ ಬಿಸಿ ಇರುತ್ತಲ್ವ, ಬೇಗ ಸಾಂಬಾರು ಕೂಡ ಆಗಿಬಿಡುತ್ತೆ. ನಮ್ಮ ಮನೆಯವ್ರು ಇದ್ರಲ್ವ, ಕಾಫಿ ಕುಡಿಯೋಣವಾ ಅಂತ ಕೇಳಿದ್ರು. ಅದಕ್ಕೆ ಕಾಫಿ ಮಾಡಿದ್ರು. ನಾನು ಅವರು ಮಾತಾಡ್ತಾ ಈಗ ಕಾಫಿನ ಕುಡಿತಾ ಇದ್ದೀವಿ. ನಿನ್ನೆ ಯಾವುದೋ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ನೋಡಿರಲಿಲ್ಲಲ್ಲ, ಹಾಗಾಗಿ ಇವತ್ತು ಯೂಟ್ಯೂಬ್ ನೋಡ್ತಾ ಕೆಲಸ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಸಣ್ಣದಾಗಿ ಮಳೆ ಕೂಡ ಬಂದಿತ್ತು. ನಮ್ಮ ಸಿಂಬ ಹೊರಗಡೆ ರೌಂಡ್ಸಿಗೆ ಅಂತ ಹೋಗಿದ್ದ. ಮಳೆ ಬೇರೆ ಬರ್ತಾ ಇತ್ತಾ, ಇಡೀ ಮೈಯೆಲ್ಲ ಒದ್ದೆ ಮಾಡಿಕೊಂಡು ಕೈ ಕಾಲೆಲ್ಲ ಗಲೀಜು ಮಾಡ್ಕೊಂಡು ಬಂದಿದ್ದ. ಅದಕ್ಕೆ ಅವನನ್ನು ಹೊರಗೆ ಕಟ್ಟಿದ್ದೀನಿ. ರಗಳೆ ಮಾಡ್ತಾ ಇದ್ದ, ಬಿಡು ಬಿಡು ಅಂತ ಹೇಳಿ. ಇವಾಗ ಅವನನ್ನು ನಾವು ಕಟ್ಟಲ್ಲಲ್ಲ, ಯಾವಾಗಲೂ ಬಿಟ್ಟೇ ಇರ್ತೀವಿ. ಆದರೆ ಏನು ಮಾಡ್ತಾರೆ ಅಂದರೆ ಇಡೀ ಕಟ್ಟೆ ಗಲೀಜು ಮಾಡ್ತಾನೆ. ಅದಕ್ಕೆ ಚೂರು ಮೈ ಒಣಗಲಿ ಅಂತೇಳಿ ಆ ಕಡೆ ಶೆಡ್ಡಿಗೆ ಕಟ್ಟಿ ಬಂದಿದ್ದೀನಿ. ಶೆಡ್ ಒಳಗಡೆ ಇರೋ ಥರ ಕಟ್ಟಿದ್ದೀನಿ. ನಿನ್ನೆ ಹಾಗೆ ಮೇಲೆ ಮೇಲೆ ನೆಲ ಒರೆಸ್ಕೊಂಡು ಹೋಗಿದ್ದೆ ಅಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಮಾ ಅಡುಗೆ ಮನೆನ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಒಂದಿನ ಒರೆಸಿಲ್ಲ ಅಂದರೆ ಒಂಥರ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ಸಂಜೆ ಬಂದ ತಕ್ಷಣ ಒಂಥರ ರಗಳೆ ರಗಳೆ ಅನ್ಸೋಕ್ಕೆ ಶುರು ಆಗಿತ್ತು. ಆದರೆ ಬೆಳಗ್ಗೆ ಎದ್ದು ಒರೆಸ್ಕೊಳ್ಳೋಣ ಅಂತ ಸುಮ್ಮನಾದೆ. ಸೊಪ್ಪಿನ ಸಾರನ್ನು ಸ್ವಲ್ಪ ದಪ್ಪ ಮಾಡಿ ಸ್ವಲ್ಪನೇ ಮಾಡೋಣ ಅಂತ ಇದ್ದೀನಿ. ಯಾವಾಗಲೂ ಅಷ್ಟೇ, ಏನು ಮಾಡಿದ್ರೂ ಅಡುಗೆ ಉಳಿಯುತ್ತೆ ಇವಾಗಂತೂ. ಅದು ಹಳೆ ಸಾಂಬಾರು ಪುಡಿ ಒಂದು ಚೂರೇ ಚೂರಿತ್ತು, ಹಾಗಾಗಿ ಅದನ್ನು ಒಂದು ಬೌಲಲ್ಲಿ ಹಾಕಿದ್ದೀನಿ. ಹೊಸ ಸಾಂಬಾರು ಪುಡಿ ಕೆಳಗಿರೋದು, ಇವತ್ತು ಹೊಸ ಸಾಂಬಾರು ಪುಡಿನೇ ಹಾಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಮ್ಮ ಅವತ್ತು ಊರಿಂದ ಬಂದಾಗ ಮಾಡಿಸ್ಕೊಂಡು ಬಂದಿರೋದು, ಯಾವಾಗಲೂ ಕೇಳ್ತಾಯಿದ್ರು ಮಾಡಿದೀಯಾ ಸಾಂಬಾರನ್ನ ಸಾಂಬಾರನ್ನ ಅಂತ. ಸುಳ್ಳೆ ಹ್ಞೂ ಅಂತ ಹೇಳಿದ್ದೆ, ಮಾಡೇ ಇರಲಿಲ್ಲ, ಸುಳ್ಳು ಹೇಳಿದ್ದೆ. ಇವತ್ತು ಮಾಡಿದ್ದೆ, ಸಾಂಬಾರು ಪುಡಿ ಚೆನ್ನಾಗಾಗಿತ್ತು. ಯಾಕಂದರೆ ಯಾವುದೋ ಒಂದು ಕಮ್ಮಿ ಆಗಿತ್ತು ಅಂತ ಹೇಳಿದರು ಮಸಾಲದಲ್ಲಿ. ಹೆಂಗಿದೆ ಅಂದರು ಚೆನ್ನಾಗಿತ್ತು ಸಾಂಬಾರು. ಹಾಗೆಯೇ ಸ್ವಲ್ಪ ಮುದ್ದೆ ಕೂಡ ಮಾಡ್ಕೊಂಡ್ವಿ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಒಂದು ಚೂರೇ ಚೂರು ಮೊಸರುಗಾಯಿ ಕೂಡ ಮಾಡ್ಕೊಂಡ್ವಿ. ಮಗನ ಬಿಟ್ಟು ಬಂದಮೇಲೆ ನಮ್ಮನೆ ಪರಿಸ್ಥಿತಿ ಹೀಗಿದೆ. ವ್ಲಾಗೆಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮುದ್ದೆ ಹಾಗೂ ಸೊಪ್ಪಿನ ಸಾರು, ಸ್ವಲ್ಪನೇ ಸ್ವಲ್ಪ ಮೊಸರುಗಾಯಿನ ಮಾಡಿಕೊಂಡೆ. ಮುದ್ದೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ನನಗೆ ಮುದ್ದೆ ಗಟ್ಟಿಕ್ಕಿಂತ ಮೆತ್ತ ಮೆತ್ತಗಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.